ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಬಿದ್ದಿಲ್ಲ, ಸುಗ್ರೀವಾಜ್ಞೆಗೂ ಕ್ಯಾರೆ ಅಂತಿಲ್ಲ, ಪೊಲೀಸರ ವಾರ್ನಿಂಗೂ ಬಗ್ತಿಲ್ಲ. ನಿನ್ನೆಯೂ ಫಿನಾನ್ಸ್ ಸಿಬ್ಬಂದಿ ಟಾರ್ಚರ್ಗೆ ಬೆಳಗಾವಿಯಲ್ಲಿ ಮತ್ತೊಂದು ಬಲಿಯಾಗಿದೆ.
ಕೇವಲ ನೂರು ರೂಪಾಯಿ ಹಣಕ್ಕಾಗಿ ಮನೆ ಬಾಗಿಲಿಗೆ ಬಂದು ಜಗಳ. ಸವದತ್ತಿಯಲ್ಲಿ ಬಸವರಾಜನ್ನವರು ಐವತ್ತೈದು ಸಾವಿರ ರೂಪಾಯಿ ಸಾಲ ಪಡೆದಿದ್ರು. ವಾರಕ್ಕೆ ಆರ್ನೂರ ಐವತ್ತು ರೂಪಾಯಿ ಕಂತು ಕಟ್ಟಬೇಕು. ನಿನ್ನೆ ಐನೂರೈವತ್ತು ರೂಪಾಯಿ ಕಂತಿನ ಹಣ ಕಟ್ಟಿದ್ದಾರೆ. ಆದ್ರೆ ನೂರು ರೂಪಾಯಿ ಕಡಿಮೆ ಕೊಟ್ಟಿದ್ದಕ್ಕೆ ಫೈನಾನ್ಸ್ ಸಿಬ್ಬಂದಿ ಮನೆ ಬಳಿ ಬಂದು ಜಗಳ ಮಾಡಿ ಟಾರ್ಚರ್ ಕೊಟ್ಟಿದ್ದಾರೆ.
ನೂರು ರೂಪಾಯಿ ನೂರು ರೂಪಾಯಿ ಕಡಿಮೆ ಕೊಟ್ಟಾರೆ.
ಏ ನೀನ್ ನೂರು ರೂಪಾಯಿ ಕಡಿಮೆ ಕೊಡಲಿ ಬಿಡಲಿ, ನನ್ನ ಅದ್ರ ಪ್ರಶ್ನೆ ಅಲ್ವ, ನಾ ಹೇಳೋ ಮಟ್ಟ ಕೇಳ.
ಫೈನಾನ್ಸ್ ಕಾಟಕ್ಕೆ ಊರು ತೊರೆದ ಏಳೆಂಟು ಕುಟುಂಬ. ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಶಿವಗಂಗನಾಳದಲ್ಲಿ ಫೈನಾನ್ಸ್ ಕಾಟ ತಾಳದೆ ಏಳೆಂಟು ಕುಟುಂಬ ಊರು ಬಿಟ್ಟಿವೆ. ಲೋನ್ ಕಟ್ಟದಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಬಲವಂತ ಮಾಡಿ ಕರೆದೊಯ್ದು ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತಾರಂತೆ.
ಆಫೀಸಿಗೂ ಕರ್ಕೊಂಡು ಹೋಗಲ್ಲ ನಿಮ್ನ?
ಇಲ್ಲ ಸರ್, ನಡದಾರಿ ಗಿಳ್ಸ್ಬಿಟ್ಟು ಎಲ್ಲಾರು ದುಡ್ಡು ಸಂಬಂಧ ಕೊಡಮ್ಮ ನೀನು, ಇಲ್ಲಾಂದ್ರೆ ಸಾಲ ತಂದು ಕೊಡಮ್ಮ ಅಂತ ಯಾರು?
ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳ ತಾಳದೆ ಕುಟುಂಬ ಸಮೇತ ಏಳೆಂಟು ಕುಟುಂಬ ಊರು ಬಿಟ್ಟಿವೆ. ರಾತ್ರಿ ಹತ್ತು ಗಂಟೆಯಾದರೂ ಫೈನಾನ್ಸ್ನವರು ಕಾಟ ಕೊಡ್ತಾರೆಂದು ಅನೇಕರು ಅಳಲು ತೋಡಿಕೊಂಡಿದ್ದಾರೆ.
ಬೆಳಗ್ಗೆ ಒಂಬತ್ತೆಂಟು ಗಂಟೆ ಬರ್ತಾರೆ ಸರ್ ಅವ್ರು. ಮತ್ತೆ ಸಾಯಂಕಾಲ ಒಂಬತ್ತು ಹತ್ತು ಗಂಟೆ ತನಕ ಇರ್ತಾರೆ. ಒಂದು ಹತ್ತು ಮನೆ ಹೋಗಿದ್ದಾರೆ ಸರ್.
ಹತ್ತು ಹನ್ನೆರಡು ಮನೆ ಮಾಡಿದ್ದಾರೆ.
ಇವರು ಅವ್ರ ಮನೆಗೆ ಅಜ್ಜ ಅಜ್ಜ ಮೂರ್ ತಿಂಗಳು ಸರ್. ಅವರು ಸತ್ತರನು ಗೊತ್ತಿಲ್ಲ, ಬಟ್ಟಿದಾರನು ಗೊತ್ತಿಲ್ಲ, ಅವ್ರು ಎಲ್ಲದಾರಂತಲೂ ಗೊತ್ತಿಲ್ಲ ಸರ್. ಹಂಗ.
ಇನ್ನಾದರೂ ಸರ್ಕಾರ ಹಾಗೂ ಜಿಲ್ಲಾಡಳಿತಗಳು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಚುರುಕು ಮುಟ್ಟಿಸಲೇಬೇಕಿದೆ. ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. Bureau report, T V nine.